ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Kamali serial ಖ್ಯಾತಿಯ ಅಮೂಲ್ಯ ಹಾಗೆ ನಿರಂಜನ್ ಗೌಡಗೆ ಮದುವೆ ಫಿಕ್ಸ್ ಆಗಿದೆಯಂತೆ. ಇಬ್ಬರೂ ಸಹ ಹಲವಾರು ವರ್ಷಗಳಿಂದ ಪ್ರೀತಿಸುತ್ತಿದ್ದು ಈಗ ಮದುವೆ ಆಗಲಿಕ್ಕೆ ರೆಡಿಯಾಗಿದ್ದಾರೆ. ಸೊ ಹಾಗಿದ್ರೆ ಇವರ ಮದುವೆ ಡೇಟ್ ಯಾವಾಗ, ಮದುವೆ ಡೇಟ್ ಫಿಕ್ಸ್ ಆಗಿದೆಯಾ, ಇವರು ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರು ಆ್ಯಂಡ್ ಇವರು ಲವ್ ಮಾಡ್ತಿರುವಂತಹ ವಿಚಾರ ಹೇಗೆ ಸ್ಪ್ರೆಡ್ ಆಯಿತು ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಸ್ನೇಹಿತರೆ, ಕಮಲಿ ಸೀರಿಯಲ್ ಅನ್ನುವುದು ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಒಂದು ಸೀರಿಯಲ್. ಈ ಸೀರಿಯಲ್ ಮುಗಿದು ಹಲವಾರು ವರ್ಷಗಳೇ ಆಗಿದ್ರೂ ಸಹ ಈ ಒಂದು ಸೀರಿಯಲ್ನ ಜನ ಇನ್ನೂ ಮರ್ತಿಲ್ಲ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಕ್ಕೆ ಈ ಒಂದು ಸೀರಿಯಲ್ ಜನಗಳಲ್ಲಿ ಮೋಡಿಯನ್ನು ಮಾಡಿತ್ತು. ಆ ಸೀರಿಯಲಲ್ಲಿ ಇದ್ದಂತಹ ಎರಡು ಕ್ಯಾರೆಕ್ಟರ್ಗಳು ಜನಗಳಿಗೆ ತುಂಬಾ ಇಷ್ಟ ಆಗಿತ್ತು. ಕಮಲಿ ಕ್ಯಾರೆಕ್ಟರ್ ಹಾಗೆ ರಿಷಿ ಅನ್ನುವಂತಹ ಕ್ಯಾರೆಕ್ಟರ್. ಈ ಜೋಡಿ ಜನಗಳಿಗೆ ಎಷ್ಟರ ಮಟ್ಟಕ್ಕೆ ಇಷ್ಟ ಆಗಿತ್ತು ಅಂತಂದರೆ, ಇವರು ರೀಲ್ ಲೈಫಲ್ಲೂ ಅಲ್ಲ, ರಿಯಲ್ ಲೈಫಲ್ಲೂ ಕೂಡ ನೀವು ಜೋಡಿ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅವರ ಫ್ಯಾನ್ಸ್ಗಳು ಸಜೆಸ್ಟ್ ಮಾಡೋಕ್ಕೆ ಶುರು ಮಾಡಿದರು. ಅಷ್ಟರ ಮಟ್ಟಕ್ಕೆ ಈ ಒಂದು ಪೇರ್ ಕ್ಲಿಕ್ ಆಗಿತ್ತು. ಆ್ಯಂಡ್ ಈ ಸೀರಿಯಲ್ ಮುಗಿದು ಈಗ ಹಲವಾರು ವರ್ಷಗಳೇ ಆಗಿದೆ. ಅಮೂಲ್ಯ ಗೌಡ ಅವರು ತೆಲುಗು ಹಾಗೆ ಕನ್ನಡ ಸೀರಿಯಲ್ಸಲ್ಲಿ ಬ್ಯುಸಿಯಾಗಿದ್ದರು. ಕನ್ನಡ ಸೀರಿಯಲ್ ಅಂದರೆ ಶ್ರೀಗೌರಿ ಸೀರಿಯಲಲ್ಲಿ ಬ್ಯುಸಿ ಆಗಿದ್ದರು. ಆ್ಯಂಡ್ ಈಗ ಆ ಸೀರಿಯಲ್ ಮುಕ್ತಾಯಗೊಂಡಿದೆ. ಬಟ್ ತೆಲುಗುನಲ್ಲಿ ಇವರ ಒಂದು ಸೀರಿಯಲ್ ನಡೀತಿದೆ. ಹಾಗೆ ನಿರಂಜನ್ ಅವರು ಕೂಡ ತೆಲುಗು ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗೆ ಕನ್ನಡ ಸೀರಿಯಲ್ಗಳಲ್ಲಿ ಇವರು ಆ್ಯಕ್ಟಿಂಗನ್ನು ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಫ್ಯಾನ್ಸ್ ಹೇಗಿರ್ತಾರೆ ಅಂತಂದರೆ, ಇವತ್ತು ಒಂದು ಪೇರ್ ಈ ಸೀರಿಯಲಲ್ಲಿ ಇಷ್ಟ ಆದರೆ ನೆಕ್ಸ್ಟ್ ಸೀರಿಯಲಲ್ಲಿ ಅದೇ ಹುಡುಗ ಬೇರೆ ಹುಡುಗಿ ಜೊತೆ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತಂದರೆ ನೀವಿಬ್ಬರು ಕನೆಕ್ಟ್ ಆಗಿಬಿಡಿ ಅಂತ ಹೇಳ್ತಾರೆ. ಬಟ್ ಈ ರೀತಿ ಇವರಿಬ್ಬರ ವಿಚಾರದಲ್ಲೂ ಆಗಿಲ್ಲ. ಅವರು ಎಷ್ಟೇ ಸೀರಿಯಲ್ ಮಾಡಿದ್ರು ಅವರ ಕೋ ಆರ್ಟಿಸ್ಟ್ಗಳ ಜೊತೆ ಒಂದು ಕನೆಕ್ಷನ್ ಅನ್ನೋದು ಅವರ ಫ್ಯಾನ್ಸ್ ಬೆಳೆಸಲೇ ಇಲ್ಲ. ಅಷ್ಟರ ಮಟ್ಟಕ್ಕೆ ನಿರಂಜನ್ ಹಾಗೆ ಅಮೂಲ್ಯ ಅವರು ಕನೆಕ್ಟ್ ಆಗಿದ್ರು. ನಾವು ನೀಟಾಗಿ ಅಬ್ಸರ್ವ್ ಮಾಡೋದಾದರೆ ನಿರಂಜನ್ ಅವರು ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಅಮೂಲ್ಯ ಗೌಡ ಒಬ್ಬರನ್ನ ಬಿಟ್ಟು ಬೇರೆ ಯಾರನ್ನೂ ಫಾಲೋ ಮಾಡ್ತಿಲ್ಲ. ಸೊ ಇದರಿಂದನೇ ಗೊತ್ತಾಗುತ್ತೆ ನಿರಂಜನ್ ಅವ್ರಿಗೆ ಅಮೂಲ್ಯ ಅವರು ಎಷ್ಟು ಸ್ಪೆಷಲ್ ಅಂತ. ಆ್ಯಂಡ್ ಅಮೂಲ್ಯ ಅವ್ರಿಗೂ ನಿರಂಜನ್ ಅವರು ಎಷ್ಟು ಮುಖ್ಯ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಯಾಕೆ ಅಂತಂದರೆ ಖಾಸಗಿ ವಾಹಿನಿಯ ಶೋ ಒಂದರಲ್ಲಿ ಅಮೂಲ್ಯ ಅವ್ರನ್ನ ಗೆಸ್ಟಾಗಿ ಕರೆದಿರ್ತಾರೆ. ಆ ಒಂದು ಶೋನಲ್ಲಿ ಆ್ಯಂಕರ್ ಅಮೂಲ್ಯ ಅವ್ರಿಗೆ ನಿರಂಜನ್ ಅವ್ರಿಗೆ ಈಗಲೇ ಕಾಲ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಫೋನಲ್ಲಿ ಅವರ ನೇಮ್ನ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆಗ ಅಮೂಲ್ಯ ತೋರಿಸ್ತಾರೆ ಅವರ ಫೋನಲ್ಲಿ ಇವರ ಹೆಸರನ್ನ ಏನು ಸೇವ್ ಮಾಡ್ಕೊಂಡಿದ್ದಾರೆ ಅಂತ. ಆ ಒಂದು ನೇಮ್ ನೋಡಿದ ತಕ್ಷಣ ಎಲ್ರಿಗೂ ಗೊತ್ತಾಯಿತು ಇವರಿಬ್ಬರು ಲವಲ್ಲಿ ಬಿದ್ದಿರೋದಂತೂ 100% ನಿಜ ಅಂತ. ಎಸ್, ಅಮೂಲ್ಯ ಅವರು ನನ್ನ ಟೆಡ್ಡಿ ಅಂತ ನಿರಂಜನ್ ಅವರ ಹೆಸರನ್ನು ಸೇವ್ ಮಾಡ್ಕೊಂಡಿದ್ದಾರೆ. ಹಾಗೆ ಆನ್ ಸ್ಪಾಟ್ ಅವರಿಗೆ ಕಾಲ್ ಮಾಡಲಿಕ್ಕೆ ಹೇಳ್ತಾರೆ. ಆಗ ಅಮೂಲ್ಯ ಅವರು ಸಹ ಸ್ವಲ್ಪ ನಾಚಿಕೊಂಡು ನಿರಂಜನ್ ಅವ್ರಿಗೆ ಕಾಲನ್ನು ಮಾಡ್ತಾರೆ. ಹಾಗೆ ನಿರಂಜನ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಅವರು ಒಂದು ಹಿಂಟನ್ನು ಸಹ ಕೊಟ್ಬಿಡ್ತಾರೆ. ಲೈಕ್ ನಿರಂಜನ್ ಅವರು ಬೇರೆ ಏನಾದರೂ ಬಾಯಿ ಬಿಟ್ಬಿಡ್ತಾರೆ ಅನ್ನುವಂಥ ಒಂದು ಕಾರಣಕ್ಕೆ ನಿರಂಜನ್ ಅವ್ರಿಗೆ ಅವರು ಹಿಂಟನ್ನು ಸಹ ಕೊಡ್ತಾರೆ. ನಾನೊಂದು ಶೋ ಅಲ್ಲಿ ಇದ್ದೀನಿ, ಶೋ ಲೈವ್ ಟೆಲಿಕಾಸ್ಟ್ ನಡೀತಿದೆ, ಆ ಒಂದು ಶೋನಲ್ಲಿ ನಿನಗೆ ಕಾಲ್ ಮಾಡೋಕ್ಕೆ ಹೇಳಿ ಕಾಲ್ ಮಾಡಿಸ್ತಿದ್ದಾರೆ ನನಗೆ ಅಂತ ಹೇಳಿ ಒಂದು ಹಿಂಟನ್ನು ಸಹ ಕೊಟ್ಬಿಡ್ತಾರೆ. ಆ್ಯಂಡ್ ಅಲ್ಲಿ ಸ್ವಲ್ಪ ನಿರಂಜನ್ ಹಾಗೆ ಅಮೂಲ್ಯ ಗೌಡ ಅವ್ರಿಗೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಆಗ ಅಮೂಲ್ಯ ಅವರು ತುಂಬಾನೇ ನಾಚ್ಕೊಳ್ತಿರ್ತಾರೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ಅಮೂಲ್ಯ ಆ್ಯಂಡ್ ನಿರಂಜನ್ ಅವ್ರಿಗೆ 100% ಲವ್ ಆಗಿದೆ ಅನ್ನೋದು ಕನ್ಫರ್ಮ್ ಆಗ್ತಿದೆ. ಆ್ಯಂಡ್ ಕಮಲಿ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದಂತಹ ಇವರಿಬ್ಬರೇ ಅಲ್ಲ ಈಗ ಮದುವೆ ಆಗಲಿಕ್ಕೆ ರೆಡಿ ಆಗಿರೋದು. ಇದೇ ಸೀರಿಯಲ್ನ ಮತ್ತೊಂದು ಜೋಡಿನೂ ಕೂಡ ಈಗಾಗಲೇ ಮದುವೆ ಸಹ ಆಗಿದ್ದಾರೆ. ಎಸ್, ಕಮಲಿ ಸೀರಿಯಲಲ್ಲಿ ಕಮಲಿಯ ಫ್ರೆಂಡ್ ಪಾತ್ರವನ್ನು ಮಾಡಿದ್ದ ಶಂಭು ಹಾಗೆ ರಿಷಿಯ ಅತ್ತೆ ಮಗಳ ಪಾತ್ರಧಾರಿ ಮಾಡಿದಂತಹ ಅನಿಕಾ ಕ್ಯಾರೆಕ್ಟರ್, ಅಂದರೆ ಅನಿಕಾ ಮತ್ತು ಶಂಭು ಕ್ಯಾರೆಕ್ಟರ್ ಮಾಡಿದಂಥವರು ಸಹ ಈಗಾಗಲೇ ಮದುವೆ ಆಗಿದ್ದಾರೆ. ಈಗ ಅದೇ ಸೀರಿಯಲಲ್ಲಿ ಮೇನ್ ಕ್ಯಾರೆಕ್ಟರ್ಸ್ ಆದಂತಹ ಕಮಲಿ ಹಾಗೆ ರಿಷಿ ಸರ್ ಅವರು ಮದುವೆ ಆಗಲಿಕ್ಕೆ ರೆಡಿ ಆಗಿದ್ದಾರೆ. ಬಟ್ ಇವರಿಬ್ಬರು ಇದನ್ನು ಅಫಿಷಿಯಲ್ ಆಗಿ ಎಲ್ಲಿಯೂ ಸಹ ಇನ್ನೂ ಅನೌನ್ಸ್ ಮಾಡಿಲ್ಲ. ಆ್ಯಂಡ್ ಮದುವೆ ಡೇಟ್ ಯಾವಾಗ, ಮದುವೆ ಇನ್ನೂ ಫಿಕ್ಸ್ ಆಗಿದೆಯಾ ಇಲ್ವಾ ಅನ್ನೋದು ಸಹ ಇವರು ಇನ್ನೂ ಅನೌನ್ಸ್ ಮಾಡಿಲ್ಲ. ಬಟ್ ಇವರಿಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ ಅಂತ ಗೊತ್ತಾಗಿರೋದಂತೂ ಕನ್ಫರ್ಮ್ ಆಗಿದೆ. ಅವರ ಫ್ಯಾನ್ಸ್ಗಳಿಗಂತೂ ತುಂಬಾ ಖುಷಿಯಾಗಿದೆ. ಆ್ಯಂಡ್ ಇವರಿಬ್ಬರ ಪೇರ್ ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.